ಜಗವೆಲ್ಲ ನಗುತ್ತಿರಲಿ, ಜಗದಲೂ ನನಗಿರಲಿ, ನಾನಳಲು ಜಗವನ್ನೆತ್ತಿಕೊಳ್ಳದೆ, ನಾನಕ್ಕು ಜಗವಳಲು ನೋಡಬಹುದೇ. ಇದು ನಾನು ಚಿಕ್ಕ ವಯಸ್ಸಲ್ಲಿ ತುಂಬ ಸರಿ ಕೇಳಿದ್ದೀನಿ, ತುಂಬ ನನಗೆ ಒಂದು ಪೊಯಮ್ ಕೂಡ ಇತ್ತು. ಬಟ್ ಇವಾಗಿರೋ ಸಿಚುವೇಶನ್ ಏನು ಗೊತ್ತಾ? ನಮ್ಮ ಸುತ್ತಮುತ್ತ ಇರೋರು ಯಾರು ಹೆಂಗಾದರೂ ಹಾಳಾಗೋಗ್ಲಿ, ನಾನು ಚೆನ್ನಾಗಿದ್ರೆ ಸಾಕು ಅಂತ ಬದುಕ್ತಾರೆ. ಬಟ್ ಅದು ತಪ್ಪಲ್ಲ. ಇನ್ನು ಕೆಲವೊಬ್ರು ಇರ್ತಾರೆ, ನನ್ನ ಅಕ್ಕಪಕ್ಕದಲ್ಲಿರೋನ ತಿಳಿದಾದರೂ ನಾನು ಚೆನ್ನಾಗಿದ್ರೆ ಸಾಕು ಅಂತ ಹೇಳ್ತಾರೆ. ಇದು ತಪ್ಪು ಅಂತ ಹೇಳ್ತಾ ಇಲ್ಲ, ಅವ್ರವ್ರ ಮನ್ಸಿಗೆ ಅವ್ರವ್ರು ಇರ್ತಾರೆ. ಬಟ್ ನಾವಿರೋರ್ಗು ನಾವು ಹೇಗಿರಬೇಕು, ನಾವು ಯಾವ ಥರ ಬದುಕಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿರುತ್ತೆ. ಸೊ ನನ್ನ ಸಿನಿಮಾನ ಅಂದರೆ ನಾನೇ ಹೀರೋ. ಎಲ್ಲರ ಸಿನಿಮಾಗೂ ಅವ್ರವರ ಹೀರೋ ಆಗಿರ್ತೀರ, ಬಟ್ ನಿಮ್ಮ ಸಿನಿಮಾಗೆ ನೀವೇ ಹೀರೋ ಆಗಿರಿ. ನಿಮ್ಮ ಲೈಫ್ ನಿಮ್ಮ cinema.